ಕರಾವಳಿಯಲ್ಲಿ ಜನರು ಹೀಟ್ ಸ್ಟೋಕ್ಗೆ ಒಳಗಾಗುವ ಆತಂಕ ಹೆಚ್ಚಾಗಿದೆ. ತಾಪಮಾನದ ಏರಿಕೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಮುಂಜಾಗರೂಕತೆ ವಹಿಸುವಂತೆ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಈ ಬಗ್ಗೆ ಡಿಎಚ್ ಡಾಕ್ಟರ್ ಎಚ್ಆರ್ ತಿಮ್ಮಯ್ಯ ಮಾಹಿತಿಯನ್ನು ನೀಡಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಾಪಮಾನ ಸದ್ಯ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಲುಪುವ ಆತಂಕವಿದ್ದು, ಸುಳ್ಯ ಭಾಗದಲ್ಲಿ ನಿನ್ನೆ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗಿತ್ತು. ಮುಂಜಾನೆ ಹನ್ನೊಂದರಿಂದ ಮೂರರವರೆಗೆ ಬಿಸಿಲಿನಲ್ಲಿ ಹೋಗದಂತೆ ಆರೋಗ್ಯ ಇಲಾಖೆ ಜನರಿಗೆ ಸೂಚನೆಯನ್ನ ನೀಡಿದೆ. ಸಾಕಷ್ಟು ನೀರು ಕುಡಿಯಲು, ಹಗುರವಾದ ತಿಳಿ ಬಣ್ಣದ ಸಡಿಲವಾದ ಮತ್ತು ರಂಧ್ರವಿರುವ ಹತ್ತಿ ಬಟ್ಟೆಗಳನ್ನು ಧರಿಸಲು ಸೂಚನೆಯನ್ನು ನೀಡಲಾಗಿದೆ. ಬಿಸಿಲಿನಲ್ಲಿ ಹೋಗುವಾಗ ರಕ್ಷಣಾತ್ಮಕ ಕನ್ನಡಕಗಳು, ಛತ್ರಿ, ಟೋಪಿ, ಬೂಟುಗಳು ಹಾಗೂ ಚಪ್ಪಲುಗಳನ್ನು ಬಳಸುವುದು ಉತ್ತಮ. ದೇಹವನ್ನು ನಿರ್ಜಲೀಕರಣಗೊಳಿಸುವ ಆಲ್ಕೋಹಾಲ್, ಚಹಾ, ಕಾಫಿ, ಕಾರ್ಬೋನೇಟೆಡ್ ತಂಪು ಪಾನೀಯಗಳನ್ನು ಕುಡಿಯುವುದು ಸರಿಯಲ್ಲ. ಶಾಲಾ ಮಕ್ಕಳನ್ನ ಬಿಸಿಲಿನಲ್ಲಿ ಆಟವಾಡದಂತೆ ನೋಡಿಕೊಳ್ಳಲು ಶಾಲೆಗಳಿಗೆ ಸೂಚನೆ ನೀಡಲಾಗಿದೆ. ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ಸುತ್ತೋಲೆ ಹೊರಡಿಸಲು ಮುಂದಾಗಿರುವ ಆರೋಗ್ಯ ಇಲಾಖೆ ಅತಿಯಾದ ಸುಸ್ತಾಗುವಿಕೆ, ಅತಿಯಾದ ಬಾಯಾರಿಕೆ, ಮಾನಸಿಕ ಏರುಪೇರು, ಮಾಂಸಖಂಡಗಳ ಸ್ನಾಯುಗಳ ಸೆಳೆತ ಬಿಸಿಲಾಘಾತ ಲಕ್ಷಣಗಳಾಗಿವೆ. ಹೆಚ್ಚಿನ ಹೊತ್ತು ಬಿಸಿಲಲ್ಲಿದ್ದರೆ ಹೀಟ್ ಸ್ಟ್ರೋಕ್ ಆಗಬಹುದು ಎಂದಿದ್ದಾರೆ.
ಕಳೆದ ಎರಡು ದಿವಸಗಳಿಂದ ನಮ್ಮ ಜಿಲ್ಲೆಯ ತಾಪಮಾನ ನಲವತ್ತು ಡಿಗ್ರಿ ಆಸ್ಪಾಸ್ನಲ್ಲಿ ಬರ್ತಾ ಇದೆ. ಈ ನಮ್ಮ ದೇಹದ ಉಷ್ಣಾಂಶ ತೊಂಬತ್ತ ಏಳರಿಂದ ತೊಂಬತ್ತ ಒಂಬತ್ತು ಡಿಗ್ರಿ ಫ್ಯಾರನ್ಹೀಟ್ವರೆಗೆ ನಮ್ಮ ದೇಹದ ಸಹಜ ಉಷ್ಣಾಂಶ ಇರುತ್ತೆ. ತೊಂಬತ್ತ ಒಂಬತ್ತಕ್ಕಿಂತ ಹೆಚ್ಚು ಹೋದಲ್ಲಿ ಸಾಮಾನ್ಯವಾಗಿ ದೇಹದ ಅಂಗಾಂಶಗಳು, ಜೀವಕೋಶಗಳು ತಮ್ಮ ದೈನಂದಿನ ಯಥಾ ಕಾರ್ಯವನ್ನು ನಿರ್ವಹಿಸುವುದು ಕಷ್ಟ ಆಗುತ್ತೆ ಹಾಗೂ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಯ ಆಗುವ ಸಾಧ್ಯತೆ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ವಾತಾವರಣದ ಉಷ್ಣಾಂಶ ನಮ್ಮೆಲ್ಲರಿಗೂ ತಿಳಿದ ಹಾಗೆ ಮೂವತ್ತೈದು, ಮೂವತ್ತಾರು ಅಥವಾ ಮೂವತ್ತೇಳು ಇದ್ದಲ್ಲಿ ಒಂದಷ್ಟು ನಾವು ಸಹಿಸ್ಕೊಳ್ಬೋದು. ಮೂವತ್ತೆಂಟು, ಮೂವತ್ತೊಂಬತ್ತಕ್ಕೆ ಜಾಸ್ತಿ ಆದಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಈ ಆರ್ದ್ರತೆ ಅಥವಾ ನಾವು ಏನು ಹ್ಯುಮಿಡಿಟಿ ಅಂತ ಹೇಳ್ತೀವಿ, ಇದರಿಂದ ಕೂಡ ಸೆಕೆ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದರಿಂದ ಕೂಡ ಸಮಸ್ಯೆ ಆಗ್ತಾ ಇದೆ. ಮೊದಲಿಗೆ ಈ ಉಷ್ಣಾಂಶದ ಏರಿಕೆ ಯಾಕೆ ಆಗ್ತಾ ಇದೆ ಅಂಥೇಳಿ ನಾವು ಒಂದಷ್ಟು ಆತ್ಮಾವಲೋಕವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ವಾತಾವರಣದ ಉಷ್ಣಾಂಶಕ್ಕೆ ಏರಿಕೆಗೆ ಪ್ರತಿಯೊಬ್ಬರು ನಾವು ಪ್ರತಿಯೊಬ್ಬರು ಕಾರಣ ಆಗ್ತೀವಿ. ಮರಗಳನ್ನು ನಿರಂತರವಾಗಿ ಕಡಿತಾ ಇದ್ದೀವಿ ಹಾಗೂ ಮರ ಕಡಿದ ಜಾಗಕ್ಕೆ ಮತ್ತೆ ನಾವು ಗಿಡಗಳನ್ನು ಅಥವಾ ಮರಗಳನ್ನು ಬೆಳೆಸೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಒಂದು. ಎರಡನೇದು, ಅತಿಯಾದ ಪ್ಲಾಸ್ಟಿಕ್ ಬಳಕೆ ಕೂಡ ನಾವು ಮಾಡ್ತಿದ್ದೀವಿ. ಮೂರು ಮತ್ತು ಪ್ರಮುಖ ಕಾರಣ ಅತಿಯಾದ ಕೈಗಾರಿಕಾಕರಣ ಹಾಗೂ ವಾಹನಗಳ ಬಳಕೆಯಿಂದ ನಮಗೆ ಕಾರ್ಬನ್ ಡೈಆಕ್ಸೈಡ್ ವಾತಾವರಣಕ್ಕೆ, ಅದಕ್ಕೆ ಪರಿಸರಕ್ಕೆ ಎಗ್ಗಿಲ್ಲದೆ ಬಿಡುಗಡೆ ಆಗ್ತಾ ಇದೆ. ಈ